ಕಾಂಗ್ರೆಸ್ ಗೌರ್ಮೆಂಟ್ ಮುಚ್ಚಿಟ್ರು, ಬಿಜೆಪಿ ಗೌರ್ಮೆಂಟ್ ಮುಚ್ಚಿಟ್ಟು ಇದನ್ನ ಕೊನೆಗೆ ಪೆನ್ ಡ್ರೈವ್ ನ ಬೀದಿಗೆ ಬಿಸಾಕಿದ್ರಿಂದ ಇದು ಹೊರಗಡೆ ಬಂತು, ಇಲ್ಲಾಂದ್ರೆ ಇದು ಬರ್ತಾನೆ ಇರ್ಲಿಲ್ಲ.
ಏ ನಮ್ಮ ಸರ್ಕಾರ ಸುರಕ್ಷತೆ ಸುರಕ್ಷತೆ ಇದೆ ಅಂತಾರೆ. ಯಾವ ಸರ್ಕಾರ ಬಂದ್ರು ಇದೇ ಬಾಳೆ.
ಈ ದೇಶದಲ್ಲಿ ಅರವತ್ತೈದು ಪರ್ಸೆಂಟು ರೈತರುಗಳಿದ್ದಾರೆ. ಆ ಅರವತ್ತೈದು ಪರ್ಸೆಂಟಲ್ಲಿ ಇದು ಸಣ್ಣ ವಿಚಾರನ ದೊಡ್ಡದು ಮಾಡಿಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ.
ಮೈತ್ರಿ ಸರ್ಕಾರದಲ್ಲಿದ್ದಾರೆ, ಅದು ಏನಿದೆ ಕೇಂದ್ರದವರೇ ಅರೆಸ್ಟ್ ಮಾಡಬೇಕು, ಇದು ಮಾಡಬೇಕು, ಎಲ್ಲವುದಕ್ಕೂ ಹೋಗ್ತಾರೆ. ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತ, ಇದಕ್ಕೂ ಸಿ ಬಿ ಐ ಕೊಡಿ ಅಂತ ಅವರೇ ಹೋಗ್ಬೇಕು.
ಅವ್ನು ಮಾಡಿಕೊಂಡ್ರು, ಮಾಡಿದವ್ರು ತಗೊಂಡೋಗಿ ಬೀದಿಗೆ ಬಿಸಾಕಿದ್ರು. ಬೀದಿನಲ್ಲಿದ್ದ ತಗೊಂಡೋಗ್ಬಿಟ್ಟು ಯಾರ್ಯಾರು ಎಲ್ಲೆಲ್ಲಿ ತಲುಪಿಸ್ಬೇಕು ತಲುಪಿಸಿದ್ರು. ಅದು ಕೇಸ್ ದೊಡ್ಡದಾಯಿತು.
ಬರದ ಬಗ್ಗೆನೂ ಮಾತಾಡಲ್ಲ ಅವರು, ಬಡವ್ರ ಬಗ್ಗೆನೂ ಮಾತಾಡಲ್ಲ. ಅವ್ರು ಏನಿದ್ರು ಅವ್ರು ಅವ್ರ ಪಕ್ಷಗಳನ್ನ ಅವ್ರು ಇವ್ರನ್ನ ಎತ್ತಲಿಕ್ಕೋದು, ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು ಅಷ್ಟೇ.
ಬಿಸಿಲಿಂದ ಯಾರು ತಡಿಯೋಕ್ಕಾಗುತ್ತೆ? ನೀ ತಡಿಯೋಕ್ಕಾಗತ್ತಾ, ನಾನು ತಡಿಯೋಕ್ಕಾಗತ್ತೆ?
ಬರದ ಬಗ್ಗೆನೂ ಮಾತಾಡಲ್ಲ ಅವರು, ಬಡವ್ರ ಬಗ್ಗೆನೂ ಮಾತಾಡಲ್ಲ. ಅವ್ರು ಏನಿದ್ರು ಅವ್ರು ಅವ್ರ ಪಕ್ಷಗಳನ್ನ ಅವ್ರು ಇವ್ರನ್ನ ಎತ್ತಲಿಕ್ಕೋದು, ಅವ್ರನ್ನ ಬೈಯೋದು ಇವ್ರನ್ನ ಬೈಯೋದು ಅಷ್ಟೇ. ಅದೇ ಬೇರೆ ಇರ್ದಿಲ್ವಾ, ಈ ಥರ ಬೇರೆ ಇರ್ದಿಲ್ವಾ, ಅವ್ರನ್ನ ಯಾಕೆ ಎತ್ತಿ ನೋಡ್ತಾರೆ ಇವರು? ಮೊನ್ನೆ ಇದರಲ್ಲಿ ಒಬ್ಬ ಬಡವನ್ನ ಮನೆ ನುಗ್ಗಿ ಹೊಡೆದಾಕಿದ್ರು, ಅದ್ರ ಬಗ್ಗೆ ಸರ್ಕಾರ ಮಾತಾಡಲ್ಲ. ಇದು ರಾಜಕೀಯವಾಗಿ ಅವ್ರಿಗೇನು ಲಾಭ ಬೇಕೋ ಅದನ್ನು ಮಾತ್ರ ಮಾತಾಡ್ತಾರೆ. ಇಲ್ಲಿ ಬ ಬರಗಾಲ ಇದೆ, ಈ ಬರಗಾಲದ ಬಗ್ಗೆ ಮಾತಾಡಲ್ಲ. ಅವ್ರಿಗೆ ಸರ್ಕಾರದಕ್ಕೆ ಏನು B J P, Congress, J D S ಅವ್ರು ಅಷ್ಟೇ ಮಾತಾಡ್ದ. ಸರ್ಕಾರದವ್ರು ಸರ್ಕಾರದ ಬಗ್ಗೆನೇ ಮಾತಾಡ್ತಾರೆ ಹೊರತಾಗಿ ಬಡವ್ರದ್ದು ಇಲ್ಲಿ ನೀರಿಲ್ಲ ಕುಡಿಯೋಕ್ಕೆ, ಅದ್ರ ಬಗ್ಗೆ ಮಾತಾಡಲ್ಲ. ಎಷ್ಟು ಅನನುಕೂಲ ಇದ್ದರೆ ಅದ್ರ ಬಗ್ಗೆ ಮಾತಾಡಲ್ಲ. ಒಂದು ಅಭಿವೃದ್ಧಿ ಬಗ್ಗೆ ಮಾತೆತ್ತಲ್ಲ. ಎಲ್ಲಿ ಸರ್ಕಾರ ಬಂದು ಹನ್ನೊಂದು ತಿಂಗಳಾಯ್ತು, ಎಲ್ಲಾದ್ರೂ ಒಂದೇ ಒಂದು ಸಣ್ಣ ಅಭಿವೃದ್ಧಿ ಮಾಡಿದಾರ? ಎಲ್ಲಿ ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಳಲ್ಲ. ಅವರ ಮೀಡಿಯಾದಲ್ಲಿ ಅದ್ರ ಬಗ್ಗೆ ಮಾತಾಡಲ್ಲ. ಏ ನಮ್ಮ ಸರ್ಕಾರ ಸುರಕ್ಷತೆ ಸುರಕ್ಷತೆ ಇದೆ ಅಂತಾರೆ. ಯಾವ ಸರ್ಕಾರ ಬಂದ್ರು ಇದೇ ಬಾಳೆ.
ಎಲ್ಲ adjustment government, Congress, B J P ದಳ ಎಲ್ಲ ಅಡ್ಜಸ್ಟ್ಮೆಂಟ್ ಅಲ್ಲಿ ನಡೀತಾ ಇದೆ. ಗೌರ್ಮೆಂಟೇ ಅಡ್ಜಸ್ಟ್ಮೆಂಟ್ ಅಲ್ಲಿ ನಡೀತಾ ಇದೆ. ಅದರಿಂದ ಅದನ್ನ ಮುಚ್ಚಿಡಕ್ಕೆ ಇದನ್ನ ತೆಗಿತಾರೆ, ಇದನ್ನ ಮುಚ್ಚಿಡಕ್ಕೆ ಅದನ್ನ ತೆಗಿತಾರೆ. ಈ ಇಶ್ಯೂ ಬರ್ಬೇಕಾಗಿತ್ತು, ಮೊದಲೇ ಬರ್ಬೇಕಾಗಿತ್ತು. ಇದನ್ನ ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಮುಚ್ಚಿಟ್ರು, ಬಿಜೆಪಿ ಗೌರ್ಮೆಂಟು ಮುಚ್ಚಿಟ್ಟು ಇದನ್ನ ಕೊನೆಗೆ ಪಬ್ಲಿಕ್ಕು ಪೆನ್ ಡ್ರೈವ್ನ ಬೀದಿಗೆ ಬಿಸಾಕಿದ್ರಿಂದ ಇದು ಹೊರಗಡೆ ಬಂತು, ಇಲ್ಲಾಂದ್ರೆ ಇದು ಬರ್ತಾನೆ ಇರಲಿಲ್ಲ ಹೊರಗಡೆ ಕೇಸ್.
ಇದು ಎಲೆಕ್ಷನ್ ಟೈಮ್. ಎಲೆಕ್ಷನ್ ಟೈಮ್ ಇದ್ರೆ ಯಾವ ಇಶ್ಯೂ ಸಿಗುತ್ತೋ ಆದ್ಮೇಲೆ ಡಿಪೆಂಡ್ ಮಾಡ್ತಾರೆ ಆಪೋಸಿಟ್ ಪಾರ್ಟಿಗಳು. ಆಪೋಸಿಟ್ ಪಾರ್ಟಿ ಅದ್ರ ಮೇಲೆ ಡಿಪೆಂಡ್ ಮಾಡ್ತಾರೆ, ಸರಿನಾ? ಮಾ ನಾರ್ಮಲ್ ಟೈಮ್ ಇದ್ರೆ ಎಲ್ಲ ಇಶ್ಯೂಸು ಬರುತ್ತೆ. ಇಶ್ಯೂಸ್ ಇಲ್ಲಾಂದ್ರೆ ಆಚೆ ಬರುತ್ತಾ? ಸ್ವಲ್ಪ ಇಶ್ಯೂಸ್ ಇರುತ್ತೆ, ಅದಕ್ಕೆ ಅವ್ರು ಆದ್ಮೇಲೆ ಫೋಕಸ್ ಮಾಡ್ತಾರೆ. ಎಲ್ಲ ಪಬ್ಲಿಕ್ನ ಅವೇರ್ನೆಸ್ ಇರಬೇಕು. ಎಲ್ಲ ಗಿಡನ ಕಟ್ ಮಾಡ್ತಾರೆ. ಕಟ್ ಮಾಡಿಬಿಟ್ಟು ಬಿಸಿಲು ಬರುತ್ತೆ, ಬಿಸಿಲು ಬರುತ್ತೆ ಅಂದ್ರೆ ಹೆಂಗೆ ಬರುತ್ತೆ? ಎಲ್ಲ ಪಬ್ಲಿಕ್ ಅವೇರ್ನೆಸ್. ಓನ್ಲಿ ಗೌರ್ಮೆಂಟ್ ಮಾತ್ರ ಎಲ್ಲ ಇಶ್ಯೂಸ್ ತಗೊಳ್ಳಲ್ಲ. ಆರ್ಡಿನರಿ ಪೀಪಲ್ಗೆ ಎಲ್ಲರಿಗೂ ಅದೇ ಇರಬೇಕದು, ಆದ್ರೇ ಆಗುತ್ತೆ. ಬಿಸಿಲಿಂದ ಯಾರು ತಡಿಯೋಕ್ಕಾಗುತ್ತೆ? ನೀ ತಡಿಯೋಕ್ಕಾಗತ್ತೆ, ನಾನು ತಡಿಯೋಕ್ಕಾಗುತ್ತೆ? ಏನಾಗಲ್ಲ. ಅದು ಕಾಮನ್ ಬರುತ್ತೆ. ಬಟ್ ನಾವು ಪ್ರಿಕಾಷನ್ ಏನು ಮಾಡಬೇಕು? ನೀರಿಂದ ಸಮಸ್ಯೆ ಅಂದರೆ ಗಿಡಗಳು ಅದೆಲ್ಲ ಸ್ವಲ್ಪ ನೇಚರ್ನ ನಾವು ಹಾಳು ಮಾಡಬಾರ್ದು. ಅದು ಎಲ್ಲ ಪಬ್ಲಿಕ್ ಇದ್ದರೆ ಓಕೆ ಆಗುತ್ತೆ.
ಸರ್, ನಮ್ಮ ಬಗ್ಗೆ ಅಂದರೆ ಪ್ರಜ್ವಲ್ ರೇವಣ್ಣ ಒಂದು ಎಂ ಪಿನೂ ಅಲ್ಲ, ಒಂದು ಎಮ್ ಎಲ್ ಎನೂ ಅಲ್ಲ. ಅದ್ರ ಬಗ್ಗೆ ಅವರ ತಾತ ಇದ್ದಾರೆ, ಅದು ಕುಮಾರಸ್ವಾಮಿ ಇದ್ದಾರೆ, ಅವರಿಬ್ಬರು ಈಗ ಎನ್ ಡಿ ಎಲ್ಲೇ ಇದ್ದಾರೆ.
ಅವರು ಎನ್ ಡಿ ಎನೇ ಆಕ್ಷನ್ ತೊಗೋಬೋದು. ಈ ಸರ್ಕಾರದಿಂದ ಏನು ಪ್ರಾಬ್ಲಮ್ ಏನಿಲ್ಲ. ಅದು ಏನಿದ್ರು ಬರಗಾಲದ ಬಗ್ಗೆ ಅವ್ರು ಚರ್ಚೆ ಮಾಡ್ಬೇಕು. ಅವರು ಅಂದರೆ ದೇವೇಗೌಡರು ಮಾಡಬೇಕು, ಕುಮಾರಸ್ವಾಮಿ ಮಾಡಬೇಕು. ಅದು ಬಿಟ್ಟು ಈ ಕೇಸ್ನೇ ಒಂದು ದೊಡ್ಡದು ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಎನ್ ಡಿ ಎದಲ್ಲಿದ್ದಾರೆ, ಅದಕ್ಕೋಸ್ಕರ ಅವ್ರನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ, ನಮಗೆ ಎನ್ ಡಿ ಎಗೆ ಕೆಟ್ಟ ಹೆಸರು ಬರಬೇಕು ಅಂತ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಈ ಸರ್ಕಾರದ ಮೇಲೆ ಇದು ಮಾಡ್ತಾರೆ. ಅದನ್ನು ಬಿಟ್ಟು ಇವ್ರು ಅವರು ಇದು ಮಾಡಬೇಕು. ಮೈತ್ರಿ ಸರ್ಕಾರದಲ್ಲಿದ್ದಾರೆ, ಅದು ಏನಿದೆ ಕೇಂದ್ರದವರೇ ಅರೆಸ್ಟ್ ಮಾಡಬೇಕು, ಇದು ಮಾಡಬೇಕು, ಎಲ್ಲವುದಕ್ಕೂ ಹೋಗ್ತಾರೆ. ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತ. ಇದಕ್ಕೂ ಸಿ ಬಿ ಐ ಕೊಡಿ ಅಂತ ಅವರೇ ಹೋಗ್ಬೇಕು.
ಇದು ಬಹಳ ಇಂಪಾರ್ಟೆಂಟ್ ಇಶ್ಯೂ. ಹೆಣ್ಮಕ್ಳಿಗಾಗಿರೋ ಅವಮಾನ ಇದು ಅಲ್ವಾ? ಒಬ್ರಿಬ್ರಲ್ಲ, ಇದು ನೂರಾರು ಜನಕ್ಕೆ ಮಾಡಿದಾನ ಅವನು. ಸೊ ಬಹಳ ಇಂಪಾರ್ಟೆಂಟ್ ವಿಷಯ ಇದನ್ನ. ಅವ್ನು ಇಮ್ಮಿಡಿಯೇಟ್ ಆಗಿ ಅವ್ನು ಶಿಕ್ಷೆ ಆಗ್ಬೇಕು. ಅವ್ನು ಎಲ್ಲಿದ್ರೆ ಎಳ್ಕೊಂಬರ್ಬೇಕು ಅವನ್ನ. ಅವನ ಜೊತೆಯಲ್ಲಿ ಯಾರ್ಯಾರು ಇದ್ದಾರೆ ಅವ್ರ ಫ್ಯಾಮಿಲಿಯವರು ಜವಾಬ್ದಾರಿ ಅದಕ್ಕೆ. ಯಾಕಂದ್ರೆ ಅವನೊಬ್ಬನೇ ಅಲ್ಲ, ಅವನ್ನ ಅಪ್ಗ್ರೇಡ್ ಇದು ಬೆಳೆಸಿದಾರಲ್ಲ ಆ ಥರ ಅವ್ರ ತಂದೆ ತಾಯಿನೂ ಜವಾಬ್ದಾರಿ ಇರ್ತಾರೆ ಅದಕ್ಕೆ.
ನಾವೇನು ಹೇಳೋಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಪೆನ್ಡ್ರೈವ್ ಕೇಸು ನಡೀತಿದೆ ಅಂತಂದರೆ ಅವ್ನು ಮಾಡಿಕೊಂಡ್ರು, ಮಾಡಿದವ್ರು ತಗೊಂಡೋಗಿ ಬೀದಿಗೆ ಬಿಸಾಕಿದ್ರು, ಬೀದಿನಲ್ಲಿದ್ದ ತಗೊಂಡೋಗ್ಬಿಟ್ಟು ಯಾರ್ಯಾರು ಎಲ್ಲೆಲ್ಲಿ ತಲುಪಿಸ್ಬೇಕು ತಲುಪಿಸಿದ್ರು. ಅದು ಕೇಸ್ ದೊಡ್ಡದಾಯಿತು. ನಾವು ಅದ್ರ ಬಗ್ಗೆ ನಾವೇನು ಮಾತಾಡೋದಿಲ್ಲ. ಸರ್ಕಾರ ಇದೆ, ಸರ್ಕಾರದವ್ರು ಏನು ಬೇಕಾದ್ರೂ ಅದನ್ನು ಆ್ಯಕ್ಷನ್ ತಗೊಳ್ತಾರೆ. ನಾವು ಮಾತಾಡಬೇಕಾಗಿರೋದು ಏನು ಅಂತಂದರೆ, ಭಾರತದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೂ ಸಮಾನತೆಯನ್ನು ಕೊಡಬೇಕು. ಮತ್ತು ಯಾವುದೇ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಸಹ ಸಹಜವಾಗಿ ಅವರು ದೊರಕಿಸ್ಬೇಕಾಗಿರೋದು ಸೆಂಟ್ರಲ್ನವರು ಸ್ಟೇಟ್ನವ್ರದ್ದು ಇಬ್ಬರದು ಕರ್ತವ್ಯ ಇರುತ್ತೆ. ಇವಾಗ ಸುಮಾರು ಎರಡು ಮೂರು ವರ್ಷಗಳಿಂದ ಮಳೆನೇ ಬರ್ದೇನೆ ನೀರೇ ಇಲ್ಲ, ಕುಡಿಯೋಕ್ಕೆ ನೀರಿಲ್ಲ, ದನಕರುಗಳಿಗೆ ನೀರಿಲ್ಲ, ಭಾಳ ತೊಂದರೆ ಪಡ್ತಾ ಇದ್ದಾರೆ. ಇದನ್ನು ಆಗಿನ ಕಾಲದಿಂದನೂ ಇರ್ತಕ್ಕಂಥ ಸರ್ಕಾರಗಳು ಮತ್ತು ಯಾವುದೇ ನದಿ ಜೋಡಣೆಯನ್ನು ಕೂಡ ಮಾಡಲಿಲ್ಲ. ಮತ್ತು ನಾವು ನದಿ ಜೋಡಣೆ ಮಾಡಿ ನಮ್ಮ ರಾಜ್ಯದಲ್ಲಿ, ನಮ್ಮ ಸ್ಟೇಟ್ನಲ್ಲಿ, ನಮ್ಮಲ್ಲಿರ್ತಕ್ಕಂಥ ಜ ಡ್ಯಾಮನ್ನು ನಾವು ಕಟ್ಕೊಳ್ತೀವಿ ಅಂತಂತ ಹೇಳಿದ್ರು ಕೂಡ ಕೇಂದ್ರ ಸರ್ಕಾರದವ್ರು ಕೂಡ ಅದಕ್ಕೆ ಅನುಮತಿ ಕೊಡಲಿಲ್ಲ. ಮೇಕೆದಾಟನ್ನು ಅದನ್ನು ಅಪ್ರೂವ್ ಮಾಡಿಕೊಡಿ ಅಂತೇಳಿ ಅದನ್ನು ಅರ್ಜಿ ಕೊಟ್ಟು ಸುಮಾರು ಮೂರು ವರ್ಷಗಳಾಗಿ ಬಂದಿದೆ. ಮೂರು ವರ್ಷ ಆದರೂ ಕೂಡ ಅನುಮತಿ ಕೊಡ್ತಾ ಇಲ್ಲ. ಆದ ಕಾರಣ ಕುಡಿಯೋಕ್ಕೆ ನೀರು ಎಲ್ಲಿಂದ ಬರುತ್ತೆ? ಮಳೆ ಆದರೆ ತಾನೇ ನೀರು ಬರುತ್ತೆ. ಮಳೆ ಆದರೆ ನೀರು ಬರುತ್ತೆ, ಇಲ್ಲ ಅಂತಂದರೆ ಇವ್ರು ಏನಾದ್ರು ಮಾಡಿ ಶೇಖರಣೆ ಮಾಡ್ಕೋಬೇಕಂತಂದರೆ ಅದಾದರೆ ನೀರು ಎಲ್ಲ ಕಡೆಗೂ ನೀರಾಗುತ್ತೆ, ಕೋಲಾರಕ್ಕಾಗುತ್ತೆ, ಮತ್ತು ಬೆಂಗಳೂರಿಗೂ ಆಗುತ್ತೆ. ಸಾಕಷ್ಟು ಕೆ ಆರ್ ಎಸ್ಗೆ ಬರೋ ನೀರು ಸಾಲೋದಿಲ್ಲ. ಅದು ಗೊತ್ತಾಗಲ್ಲ ಕೇಂದ್ರದವರು. ಕೇಂದ್ರದವ್ರು ಏನು ಅಂತಂದರೆ ಈಗ ನಮ್ಮ ಆಡಳಿತದಲ್ಲಿ ಇರಲಿ ಅಂತಂತೇಳಿ ತಮ್ಮ ಆಡಳಿತಕ್ಕೆ ಕೆ ಆರ್ ಎಸ್ನು ಕೂಡ ತಮ್ಮ ಆಡಳಿತಕ್ಕೆ ಅದಕ್ಕೆ ಒಂದು ಸಮಿತಿ ಅಂತ ರಚನೆ ಮಾಡಿ ಅವರೇ ಇಟ್ಕೊಂಡು ಕುಂತಿದ್ದಾರೆ. ಅವ್ರು ಇಷ್ಟ ಬಂದಾಗ ಬಿಡ್ತಾರೆ, ಅವ್ರು ಇಷ್ಟ ಬಂದಾಗ ಸುಮ್ಮನೆ ಕುಂತ್ಕೊಳ್ತಾರೆ. ಆದರೆ ಮೇಕೆದಾಟು ಒಂದು ಮಾಡಿದರೆ ಪ್ರತಿಯೊಬ್ರಿಗೂ ಕುಡಿಯೋಕ್ಕೆ ನೀರು ಅನುಕೂಲ ಆಗೋದು, ಆ ಏರಿಯಾದ ಜನಗಳಿಗೆಲ್ಲ ನೀರಾವರಿ ಮಾಡಲಿಕ್ಕೆ ಅನುಕೂಲ ಆಗೋದು. ಅದು ಮಾಡಲಿಕ್ಕೂ ಕೂಡ ಸರ್ಕಾರದವರು ಕೇಂದ್ರದವರು ಅನುಮತಿ ಕೊಡ್ತಾ ಇಲ್ಲ. ಸೆಂಟ್ರಲ್ನ ಸ್ಟೇಟ್ನವ್ರು ಏನು ಮಾಡೋಕ್ಕಾಗುತ್ತೆ? ಅನುಮತಿ ಕೊಡಲಿಲ್ಲ ಅಂತಂದರೆ ನದಿ ನದಿ ಜೋಡಣೆ ಮಾಡಬೇಕು, ಡ್ಯಾಮ್ ಕಟ್ಟಬೇಕು ಅಂತಂದರೆ ಸ ಕೇಂದ್ರದವರು ಸಹಕಾರ ಕೊಡಲೇಬೇಕು. ಹಾಗಾಗಿ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗಿದೆ ಹೊರತು ಮೂಲಭೂತ ಸೌಕರ್ಯಗಳಲ್ಲಿ ಬೇರೆ ಈ ಆಗು ಹೋಗು ಮಧ್ಯದಲ್ಲಿ ಬರ್ತಕ್ಕಂಥದ್ದನ್ನು ನಾವು ಜಾಸ್ತಿ ವಿಶ್ಲೇಷಣೆ ಮಾಡೋದಿಲ್ಲ. ಅದೆಲ್ಲ ಅವರು ಸರ್ಕಾರಕ್ಕೆ ಬಿಟ್ಟಿದ್ದು, ಅವ್ರು ಏನು ಬೇಕಾದ್ರೂ ಮಾಡ್ಕೋಬೋದು.
ಇವಾಗಲೂ ಇಲ್ಲಿ ತನಕ ನಡ್ಕೊಂಬಂದಿರೋದನ್ನು ಅವ್ರ ಇಷ್ಟ ಬಂದಂತನೇ ಮಾಡ್ಕೊಂಬಂದಿರೋದು. ಸ್ಟೇಟ್ ಆಗಲಿ, ಸ್ಟೇ ಸೆಂಟ್ರಲ್ ಆಗಲಿ, ಅವ್ರ ಇಷ್ಟ ಮನ್ಸಿಗೆ ಏನು ತೋಚಿತ್ತೋ ಅದನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಡವರು ಬಡವರಂಗೆ ಇರ್ತಾರೆ, ಶ್ರೀಮಂತರು ಶ್ರೀಮಂತರಾಗೆ ಇರ್ತಾರೆ. ಅವ್ರ ಇಷ್ಟ ಬಂದಾಗ ಮಾಡಿ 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 ಅವ್ರಿಗೆ ಬೇಕಾದಂಥ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಏನೇನು ಬೇಕೋ ಸಹಕಾರಗಳನ್ನು ಕೊಟ್ಕೊಂಡು, ಇಲ್ಲಿ ಮಾರಿದ್ದೆಲ್ಲ ತಗೊಂಡೋಗಿ ಅವ್ರುಗಳಿಗೆ ಕೊಟ್ಕೊಂಡು, ಅವ್ರನ್ನ ದೊಡ್ಡೊಕ್ಕಲು ಮಾಡಿ ಅವ್ರ ಕಡೆಯಿಂದ ಇವರು ನಮಗೆ ದೇಣಿಗೆ ಕೊಡಿ, ಮತ್ತೊಂದು ಕೊಡಿ, ಇನ್ನೊಂದು ಕೊಡಿ ಅಂತೇಳಿ ಅವ್ರು ತಗೊಂಡು ಅವರು ಬದುಕಲಿಕ್ಕೋಸ್ಕರ ಅವರು ಕೂಡ ಅವರು ದಾರಿ ಏನು ಬೇಕೋ ಅದನ್ನು ಮಾಡ್ತಾರೆ. ಆದರೆ ಈ ರಾಜ್ಯ, ಈ ದೇಶದಲ್ಲಿ, ಈ ಸ್ವತಂತ್ರ ಭಾರತದಲ್ಲಿ ಒಬ್ಬ ಬಡವ ಹುಟ್ಟಿದ್ದಾರೆ ಅಂತಂದರೆ ಅವನು ಬಡವನಾಗೇನೆ ತೊಂಬತ್ತು ವರ್ಷ ಬದುಕಿ ಸಾಯ್ಬೇಕು. ಅವನು ಅವನಿಗೆ ನೀರು ಬೇಡ, ಕುಡಿಯೋಕೆ ನೀರು ಬೇಡ, ಬದುಕೋದಕ್ಕೆ ಅವ್ನಿಗೆ ಎರಡು ಎಕರೆ ಜಮೀನು ಬೇಡ, ಒಂದು ಬೆಳೆ ಬೆಳಿಬೇಕಂತಂದರೆ ಒಂದು ಬೋರ್ವೆಲ್ ಇಲ್ಲ ಅಂತಂದರೆ ಸರ್ಕಾರ ಸಹಕಾರ ಮಾಡಬೇಕು ಅವಕ್ಕೆ.
ಇದು ಚುನಾವಣೆ ಗಿಮಿಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ. ಮಾಡಿದರೆ ಸರ್ಕಾರ ಅವ್ರದ್ದೇ ಎಸ್ ಐ ಟಿ ರಚನೆ ಮಾಡಿದ್ದಾರೆ. ತಪ್ಪು ಮಾಡಿತ್ತು ಅಂದರೆ ಶಿಕ್ಷೆ ಆಗಲಿ, ತೊಂದರೆ ಇಲ್ಲ. ಸುಮ್ಮನೆ ಇದು ರಾಜಕೀಯ ಉದ್ದೇಶಕ್ಕೋಸ್ಕರ ಇದು ಜಾಸ್ತಿ ಇದನ್ನೇ ಜನಗಳಿಗೆ ದಾರಿ ತಪ್ಪಿಸ್ತಾ ಇದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಅರವತ್ತೈದು ಪರ್ಸೆಂಟು ರೈತರುಗಳಿದ್ದಾರೆ. ಆ ಅರವತ್ತೈದು ಪರ್ಸೆಂಟಲ್ಲಿ ಇದು ಸಣ್ಣ ವಿಚಾರನ ದೊಡ್ಡದು ಮಾಡಿಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ದನ ಕರ ಕುಡಿಯೋಕ್ಕೆ ನೀರಿಲ್ಲ, ಇವತ್ತು ಮಳೆ ಬೆಳೆ ಇಲ್ದೇ ಎಲ್ಲ ಬೆಳೆಗಳೆಲ್ಲ ನಾಶ ಆಗ್ತಾಯಿದೆ. ರೈತರುಗಳಿಗೆ ಪರಿಹಾರ ಕೊಡ್ತಾ ಇಲ್ಲ ಇವರು. ಈ ರ ಅರವತ್ತೈದು ಪರ್ಸೆಂಟನ್ನು ಮುಚ್ಚಾಕಕ್ಕೋಸ್ಕರ ಇದು ಪೆನ್ಡ್ರೈವ್ ಹಿಡ್ಕೊಂಡು ಆಟ ಆಡ್ತಾ ಇದ್ದಾರೆ ಸರ್ಕಾರ. ಅಂದರೆ ತಪ್ಪು ಮಾಡಿದರೆ ಶಿಕ್ಷೆ ಆಗಿರಲಿ, ಯಾರೂ ಕೂಡ ಬ್ಯಾಡಿ ಅಂತ ಏನು ಹೇಳ್ತಾ ಇಲ್ಲ. ಇವರು ಬೇರೆ ಬೇರೆ ಅದು ಕೂಡ ಆಗಿದೆ, ಅದನ್ನು ಯಾವ ಹಂತಕ್ಕೆ ತಗೊಂಡೋಗಿದ್ದಾರೆ ಅನ್ನೋದು ಕೂಡ ಈ ರಾಜ್ಯದ ಜನಕ್ಕೆ ಗೊತ್ತಿದೆ. ಅಂದಮೇಲೆ ಇದು ಹುಬ್ಬಳ್ಳಿಲಿ ಒಂದು ಕೇಸ್ ನಡೀತು, ನೇಹ ಕೇಸು, ಅದನ್ನು ಮುಚ್ಚಾಕೋಸ್ಕರ ಈ ಕೇಸ್ನ ಹಿಡ್ಕೊಂಡು ಎಳೆದಾಡ್ತಾ ಇದ್ದಾರೆ. ಈ ನಾಲ್ಕು ಸ್ಥಳ ಇದು ಕೂಡ ಕ್ಲೋಸ್ ಆಗುತ್ತೆ. ಈಗ ತಪ್ಪು ಮಾಡಿದ್ದಾರಲ್ಲ, ತಪ್ಪು ಮಾಡಿರೋದು ಎಷ್ಟು ಅವ್ರಿಗೂ ಶಿಕ್ಷೆ ಆಗಬೇಕು. ಈಗ ಆ ವಿಚಾರದಲ್ಲಿ ಯಾರು ಸಿ ಡಿಗಳು ಮಾಡಿಕೊಂಡು ಈಗ ಇಷ್ಟು ಹೆಣ್ಮಕ್ಳುಗಳನ್ನ ಮಾನಹಾನಿ ಮಾಡ್ತಾ ಇದ್ದಾರಲ್ಲ, ಅಂಥವ್ರಿಗೆ ಕಠೋರವಾದ ಶಿಕ್ಷೆ ಆಗ್ಬೇಕು ಅವ್ರಿಗೂ ಕೂಡ. ಯಾಕಂದರೆ ಈ ದೇಶದ ಕಾನೂನು ಎಲ್ಲರಿಗೂ ಒಂದೇ, ಎಲ್ಲರೂ ಕೂಡ ತಲೆ ಬಾಗಬೇಕು. ಅಂದಮೇಲೆ ಏನು ಅಂತಂದರೆ ಈ ಥರ ಈ ತನಿಖೆ ಎಲ್ಲನೂ ಗುಪ್ತವಾಗಿ ಮಾಡಿ ಅವ್ರ ಶಿಕ್ಷೆ ಆಗಬೇಕು. ಹಂಗಂತ ಅಂದ್ಬಿಟ್ಟು ಅವ್ರ ಮನೆ ಎಲ್ಲನೂ ಈಗ ಅವರ ಸಂಸಾರ ಹಾಳು ಮಾಡೋದಲ್ಲ. ಈ ಸರ್ಕಾರ ಈ ಹೆಣ್ಮಕ್ಳನ್ನ ಮಾನ ಹಾನಿ ಮಾಡ್ತಾ ಇದೆ, ಅದನ್ನು ತಪ್ಪಿಸ್ಬೇಕು. ಯಾಕಂದರೆ ಗುಪ್ತವಾಗಿ ಇವೆಲ್ಲ ಸೀಕ್ರೆಟಾಗಿ ತನಿಖೆ ಮಾಡಬೇಕು. ತನಿಖೆ ಮಾಡಿ ಅವ್ರಿಗೆ ಯಾರು ತಪ್ಪು ಮಾಡಿದ್ದಾರೆ ಅಂಥವ್ರಿಗೆ ಶಿಕ್ಷೆ ಆಗಲಿ.
ಓಕೆ
ಎಲ್ಲರೂ ಬಯಸ್ತಾ ಇರೋದು ಅದನ್ನು. ಅದನ್ನು ಬಿಟ್ಬಿಟ್ಟು ಇವತ್ತು ರೈತರುಗಳು ಸಾಯ್ತಾ ಇದ್ದಾರೆ, ದನ ಕರ ಕುಡಿಯೋಕ್ಕೆ ನೀರಿಲ್ಲ. ಇವತ್ತು ಒಂದೊಂದು ರೋಡಲ್ಲಿ ನಾಲ್ಕು ನಾಲ್ಕು ಬೋರು ಕೆಟ್ಟೋಗ್ತಾ ಇದೆ, ಕುಡಿಯೋಕ್ಕೆ ನೀರಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಸರ್ಕಾರಗಳು. ಈ ಪೆನ್ಡ್ರೈವ್ ಇದನ್ನು ದೊಡ್ಡನ್ನ ಇಶ್ಯೂ ಮಾಡಿಕೊಂಡು ಈ ರಾಜ್ಯದ ಜನನ ತಪ್ಪುದಾರಿಗೆ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನ್ನ ಭಾವನೆ.
ಓಕೆ ಸರ್, ಇನ್ನೊಂದು ಹೇಳ್ಬಿಟ್ರೆ ಎನ್ ಡಿ ಎ ಮೈತ್ರಿ ಈ ಇಶ್ಯೂ ಇಂದ ಎನ್ ಡಿ ಎ ಮೈತ್ರಿಕೂಟಕ್ಕೆ ಏನಾದರೂ ಹಿನ್ನಡೆ ಆಗಲಿದೆನಾ?
ಅಲ್ಲ, ಎನ್ರಿ ಎನ್ ಡಿ ಎ ಮೈತ್ರಿಕೂಟ ಅಂದರೆ ಇದು ಈಗ ಆರು ತಿಂಗಳಿಂದ ಈಚೆ ಮಾಡ್ಕೊಂಡಿರೋದು. ಇದು ಹದಿನೆಂಟರಲ್ಲೇ ಇದು ಕೇಸಾಗಿದೆ ಇದು. ಅವಾಗ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ಸು ಹೊಂದಾಣಿಕೆಯಲ್ಲಿ ಹೋಗಿದ್ರು, ಹೊಂದಾಣಿಕೆಯಲ್ಲೇ ಇತ್ತು ಸರ್ಕಾರ, ಮೈತ್ರಿ ಸರ್ಕಾರ ಮಾಡಿದರು. ಅವತ್ತಿಲ್ಲದೆ ಅವರದ್ದು ಪೆನ್ ಡ್ರೈವು ಇವತ್ತು ಯಾಕೆ ಬಂತು? ಇದೇನು ನೆನ್ನೆ ಮೊನ್ನೆ ಮಾಡಿರೋ ಕೇಸಲ್ಲ ಇದು. ಇದು ಮಾಡಿರೋದು ಈಗಾಗಲೇ ಐದು ವರ್ಷದಿಂದ ಕೇಸಾಗಿದೆ ಇದು, ಅಲ್ವಾ? ಈಗ ಐದು ವರ್ಷದಿಂದ ಇಲ್ಲದೆ ಇರೋದು ಇವತ್ತು ಬೇಕು ಅಂತ ಚುನಾವಣೆ ಅವತ್ತು ನಾಳೆ ಅದೇ ಅನ್ನಂಗೆ ಸಿ ಡಿ ಬಿಡ್ತಾ ಇದ್ದಾರೆ. ಇದಕ್ಕೆಲ್ಲ ದೊಡ್ಡ ಹುನ್ನಾರ ಮಾಡಿದ್ದಾರೆ, ಅದರಿಂದ ತಪ್ಪದು.
ಓಕೆ ಸರ್, ಇನ್ನೊಂದು ಪ್ರಶ್ನೆ ಏನಂತ ಹೇಳಿದ್ರೆ, ಬೆಂಗಳೂರಲ್ಲಿ ತಾಪಮಾನ ಒಂದು ಹೆಚ್ಚು ಆಗ್ತಾ ಇದೆ, ಇದನ್ನ ಪ್ರಿಕಾಷನ್ಸ್ ಏನು ತಗೋಬೇಕು, ಏನಾಗಿದೆ ಅಂತ ಹೇಳಿ.
ಏನೋ ಈಗ ನಾವು ಹೆಂಗಾಗಿದ್ದೀವಿ ಅಂತಂದರೆ, ಈ ಸರ್ಕಾರ ಬಂದಾಗೆಲ್ಲ ಈ ಥರ ಬರಗಾಲ ಆಗ್ತಾಯಿದೆ. ಜನಗಳು ಏನು ಹೇಳೋದು, ಈ ಕಾಂಗ್ರೆಸ್ ಸರ್ಕಾರ ಬಂದಾಗಲೇ ಹದಿಮೂರಲ್ಲೂ ಕೂಡ ಅದೇ ಥರ ಆಗಿತ್ತು, ಈಗಲೂ ಕೂಡ ಅದಕ್ಕಿಂತ ಹೆಚ್ಚಾಗಿ ಬರಗಾಲ ಆಗಿದೆ. ಅದೇನು ಮಾಡೋಕ್ಕಾಗಲ್ಲ. ಈ ಸರ್ಕಾರ ಅದನ್ನು ಈ ಬೇರೆ ಬೇರೆ ರೀತಿಯಲ್ಲೂ ಕೂಡ ಈ ನೀರು ಸೌಲಭ್ಯ ಇರ್ಬೋದು, ರೈತರುಗಳಿಗೆ ಜಾನುವಾರುಗಳು ನೀರಿಲ್ಲ, ರೈತರುಗಳೆಲ್ಲ ತುಂಬ ಕಷ್ಟದಲ್ಲಿದ್ದಾರೆ. ಅಂಥವ್ರ ಬಗ್ಗೆ ಜಾಸ್ತಿ ನಿಮ್ಮ ಮೀಡಿಯಾದವರು ಕೂಡ, ಪ್ರಿಂಟ್ ಮೀಡಿಯಾ ಇರ್ಬೋದು, ಟೆಲಿಮೀಡಿಯಾ ಇರ್ಬೋದು, ಅವರು ಕೂಡ ಜಾಸ್ತಿ ಅದ್ರ ಬಗ್ಗೆ ಫೋಕಸ್ ಮಾಡಬೇಕು. ಇದ್ಯಾವುದೋ ಪೆನ್ ಡ್ರೈವ್ ಹಿಡ್ಕೊಂಡು ಇವತ್ತು ಮಾಡ್ತೀರಾ, ಅದು ಸತ್ಯ ಸತ್ಯಾಂಶ ಏನು ಅಂತ ತಿಳಿಬೇಕು ಅಂತಂದಾಗ ನೀವು ಮರ್ತು ಬಿಡ್ತೀರಾ, ಅದು ತಪ್ಪು. ಜಾಸ್ತಿ ಇದ್ರ ಬಗ್ಗೆ ನೀವು ಫೋಕಸ್ ಕೊಡೋಕೆ ಹೋಗ್ಬಾರ್ದು.
Okay sir, thank you.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.